ಆಲೂರು ತಾಲೂಕಿನ ಜಯಂತಿನಗರದ ಕಾರಗೋಡು ಹಾಗೂ ವೈಎನ್ಪುರ ಗ್ರಾಮಗಳಲ್ಲಿ ಬೋವಿ ಸಮುದಾಯದವರ ಮೇಲೆ ಜಾತಿ ನಿಂದನೆ, ದೌರ್ಜನ್ಯ ಹಾಗೂ ಬೆದರಿಕೆ ನಡೆದಿರುವುದನ್ನು ಖಂಡಿಸಿ ಅಖಿಲ ಕರ್ನಾಟಕ ಬೋವಿ ಮಹಾಸಭಾದವರು ಜಿಲ್ಲೆ ಎಸ್ಪಿ ಕಚೇರಿಗೆ ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಬೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ ಮಾತನಾಡಿ, ನಮ್ಮ ಜನಾಂಗವನ್ನ ಹೀನಾಯಪಡಿಸಲು ಪ್ರಯತ್ನ ನಡೆಯುತ್ತಿದೆ. ಜಾತಿ ನಿಂದನೆ, ದೌರ್ಜನ್ಯ ಮತ್ತು ಬೆದರಿಕೆ ಪ್ರಕರಣಗಳಲ್ಲಿ ಆರೋಪಿಗಳ ವಿರುದ್ಧ ತಕ್ಷಣ ಕೇಸನ್ನು ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ನಮಸ್ಕಾರ, ನನ್ನ ಹೆಸರು ಮಂಜಪ್ಪ, ಅಖಿಲ ಕರ್ನಾಟಕ ಬೋವಿ ಮಹಾಸಭಾದ ರಾಜ್ಯಾಧ್ಯಕ್ಷರು. ಕೆಂಚಮ್ಮನ ಹೊಸಕೋಟೆ ಹೋಬಳಿ, ಆಲೂರು ತಾಲೂಕು ಹೊಸಮಠ ಗ್ರಾಮದಲ್ಲಿ ಗೋಮಾಳ ಜಮೀನಿನಲ್ಲಿ 31F ಅಲ್ಲಿ ನಮ್ಮ ಬೋವಿ ಸಮಾಜದ ಜನಾಂಗದವರು ಬೋವಿ ಸಂಘದ ಹೆಸರಲ್ಲಿ ನಿಯಮಾವಳಿ ಪ್ರಕಾರ ಒಂದು ಸಾಂಪ್ರದಾಯಿಕವಾಗಿ ಮಾನವ ಶ್ರಮದಿಂದ ಕಲ್ಗಣಿಗಾರಿಕೆ ಮಾಡ್ಕೊಂಡು, ಕಲ್ಲು ಸೈಜ್ ಹೊಡ್ಕೊಂಡು ಜೀವನ ಮಾಡ್ಕೊಂತ ಬರ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಂದ ಹಫ್ತಾ ವಸೂಲಿ ಮಾಡೋ ಒಂದು ಉದ್ದೇಶದಿಂದ ಸ್ಥಳೀಯರಾದ ಅರ್ಜುನ್, ರೌಡಿ ಶೀಟರ್ ಅವನು ಅರ್ಜುನ್, ಭರತ್, ಸ್ಟ್ಯಾನ್ಲಿ, ಸಬಸ್ಟಿನ್ನು ಮತ್ತು ಇತರೆಲ್ಲ ಸೇರ್ಕೊಂಡು ಇವರಿಗೆ ಜಾತಿ ನಿಂದನೆ ಮಾಡೋದು, ಹಿಂಸೆ ಕೊಡೋದು, ಆಮೇಲೆ ಹೆಣ್ಮಕ್ಳು ಹತ್ರ ದೌರ್ಜನ್ಯ ಎಸ್ಕೋದು, ತಿಂಗ್ಳಿಗೆ 20,000 ರೂಪಾಯಿ ದುಡ್ಡು ಕೊಡಿ, ಇಲ್ಲ ಅಂದರೆ ನಾವು ಕೋರೆ ನಿಲ್ಲಿಸ್ತೀವಿ ಅಂತ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಒಂದು ಉದ್ದೇಶದಲ್ಲಿ ಇವ್ರ ಜೊತೆಗೆ ಸೇರ್ಕೊಂಡು ಕರವೇ ರಾಜ್ಯ ಜಿಲ್ಲಾಧ್ಯಕ್ಷ ಸತೀಶ್ ಪಾಟೀಲ್ ಅನ್ನೋ ಒಬ್ಬ ವ್ಯಕ್ತಿ, ಪ್ರವೀಣ್ ಶೆಟ್ಟಿ ಬಣದ ಒಬ್ಬ ವ್ಯಕ್ತಿ ಬಂದು ಇವ್ರ ಜೊತೆ ಸೇರ್ಕೊಂಡು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೆ ಮನವಿ ಕೊಡಬೇಕಾದ್ರೆ, ಕೋರೆ ನಿಲ್ಲಿಸಿ ಅಂತ ಮನವಿ ಕೊಡಬೇಕಾದ್ರೆ, ಉದ್ದೇಶಪೂರ್ವಕವಾಗಿ ತಮಿಳು ಒಡ್ರುಗಳು ಒಡ್ಗುಳು ಅಂತ ಹೇಳಿ ಒಂದು ಜಾತಿ ನಿಂದನೆ ಪದ ಬಳಸಿದ ಅಲ್ಲದೆ ಅಲ್ಲಿ ಹೋಗಿ ಕೋರೆ ಹತ್ರ ಹೋಗೋದು, ಅವರಿಗೆ ಹಿಂಸೆ ಕೊಡೋದು ಎಲ್ಲ ದೌರ್ಜನ್ಯ ಮಾಡ್ತಾ ಇದ್ದಾನೆ. ಈ ವ್ಯಕ್ತಿಗಳ ಮೇಲೆ ತಕ್ಷಣದಿಂದಲೇ ಜಾತಿ ನಿಂದನೆ ಕೇಸ್ ದಾಖಲಾಗಬೇಕು, ದೌರ್ಜನ್ಯ ದಂಧೆ ಮಾಡ್ತಿರೋ ಅಂಥದ್ರ ಮೇಲೆ ಕೇಸ್ ದಾಖಲಾಗಬೇಕು, ಅವ್ರನ್ನ ಬಂಧಿಸಬೇಕು. ಅವ್ರ ಕೋರೆಗೆ ಯಾವುದೇ ಒಂದು ತೊಂದರೆ ಆಗ್ಲಿದ್ದಂಗೆ ಅವ್ರ ಜೀವನ ಉಪಯೋಗ ಮಾಡ್ಕೊಂಡಿರೋ ಕೋರೆನ ಪುನರಾರಂಭ ಮಾಡಿಸ್ಕೊಡ್ಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪತ್ರಿಕಾ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಇದೇ ಜಿಲ್ಲಾಧಿಕಾರಿಗಳ ಮುಂದೆ ಅನಿರ್ದಿಷ್ಟವಾದ ಒಂದು ಉಪವಾಸ ಸತ್ಯಾಗ್ರಹ ಧರಣಿಯನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಮಂಜಪ್ಪ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಬೋವಿ ಮಹಾಸಭಾ.
ಈ ಸಂದರ್ಭದಲ್ಲಿ ಬೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ ಸೇರಿದಂತೆ ನವೀನ್, ಶಿವರಾಜು, ಸೀನಾ, ಮಹಾದೇವ, ಚಿದಾನಂದ್, ಪರಮೇಶ್, ಆರ್ಮುಗನ್ ಮತ್ತಿತರ ಮಹಾಸಭಾದ ಮುಖಂಡರು ಉಪಸ್ಥಿತರಿದ್ದರು.